Hello friends, good evening. Welcome to SmileTalk Paramedical channel. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ, ಜಿಲ್ಲಾ ಆಡಳಿತ ಭವನ, ಚಿಕ್ಕಬಳ್ಳಾಪುರ ಜಿಲ್ಲೆ. ಎಲ್ಲಿಪ್ಪ ಅಂತಂದರೆ ಪಟ್ರಿನಹಳ್ಳಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಬರುವಂಥ ಒಂದು DH ಆಫೀಸಲ್ಲಿ ಏನಂತಂದರೆ ಒಂದು ಅಧಿಸೂಚನೆ ಹೊರಡಿಸಿದರೆ. ಇದು 12ನೇ ತಾರೀಕಿಗೆ ಬಂದಿರುವಂಥದ್ದು. ಇಲ್ಲೇನು ಹೇಳ್ತಾ ಇದ್ದಾರೆ ಅಂದರೆ, ರಾಷ್ಟ್ರೀಯ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಕಾರ್ಯಕ್ರಮ ಅಡಿಯಲ್ಲಿ NHM ಅಡಿಯಲ್ಲಿ 25-26ನೇ ಸಾಲಿನ ROP ಅಡಿಯಲ್ಲಿ ಅನುಮೋದನೆಗೊಂಡ ಕೀಟ ಸಂಗ್ರಹ ಹುದ್ದೆಗಳಿಗೆ ನೇರ ಸಂದರ್ಶನವನ್ನು ಕರೆಯಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕೀಟ ಸಂಗ್ರಹ ಹುದ್ದೆಗೆ ಇವರು ಕರೆದಿರುವಂಥದ್ದು. ಸೊ ಇಲ್ಲಿ ಇದು NHM ಅಡಿಯಲ್ಲಿ ಹುದ್ದೆಗಳನ್ನು ಕರೆದಿದ್ದಾರೆ. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಸೊ ಈ ಒಂದು ಹುದ್ದೆಗೆ ಒಂದು ವಿಶೇಷ ಸೂಚನೆಗಳನ್ನು ಕೊಟ್ಟಿದೆ. ಏನಪ್ಪ ಅಂದರೆ, ಇಲ್ಲಿ ಕಂಪ್ಯೂಟರ್ ಕಡ್ಡಾಯವಾಗಿ ಬರ್ತಿರಬೇಕು. ಅದು ಕಿಯೋನಿಕ್ಸ್ ಸಂಸ್ಥೆಯಿಂದ ಅಥವಾ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಪ್ರಮಾಣ ಪತ್ರವನ್ನು ಪಡಿತಕ್ಕದ್ದು ಅಂತ ಹೇಳಿದ್ದಾರೆ. ಅದಾದ ನಂತರ ಏನಪ್ಪ ಅಂತಂದರೆ, ಇದೊಂದು ತಾತ್ಕಾಲಿಕವಾದಂತಹ ಒಂದು ಹುದ್ದೆಯಾಗಿರುತ್ತೆ. ಓಕೆ, ಗುತ್ತಿಗೆ ಆಧಾರದ ಮೇಲೆ ಇರುತ್ತೆ ಇದು. ಓಕೆ, ಅದಾದ ನಂತರ ಇನ್ನೊಂದು ಏನಪ್ಪ ಅಂತಂದರೆ, ಇವರು NHM ಅಡಿಯಲ್ಲಿ ಭರ್ತಿ ಮಾಡ್ಕೊತಾ ಇದ್ದೀವಿ. ಅದು ಯಾವಾಗಂದರೆ 21ನೇ ತಾರೀಕಿಗೆ ಬೆಳಗ್ಗೆ 11 ಗಂಟೆಗೆ ಏನಿರಬೇಕಂದ್ರೆ ನೇರ ಸಂದರ್ಶನ ಮಾಡ್ತಾ ಇದ್ದೀವಿ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಗೆ ನೀವು ಹಾಜರಾಗಬೇಕು. ಎಲ್ಲಂದರೆ 21ನೇ ತಾರೀಕು ಬೆಳಗ್ಗೆ 11ರಿಂದ 4 ಗಂಟೆ ತನಕ ಇವ್ರು ನೇರ ಸಂದರ್ಶನ ಇರುತ್ತೆ. ಬರಬೇಕಾದ್ರೆ ಒಂದು ಸೆಟ್ಟು ಒರಿಜಿನಲ್ಲು, ಒಂದು ಸೆಟ್ ಜೆರಾಕ್ಸ್ ಎಲ್ಲ ಪ್ರತಿಗಳನ್ನು ತೊಗೊಂಬರ್ಬೇಕು. ಸ್ಪೆಷಲಿ SSLC ಅಂಕಪಟ್ಟಿ ಮತ್ತು ವಿಳಾಸ ದೃಢೀಕರಣ ಪತ್ರವನ್ನು ತೊಗೊಂಬರಬೇಕು ಅಂತ ಹೇಳ್ತಿದ್ದಾರೆ. ಆಮೇಲೆ ಜನನ ಪ್ರಮಾಣ ಪತ್ರ, ಆಮೇಲೆ ಒಂದು ಸೆಟ್ ಜೆರಾಕ್ಸು, ಕಂಪ್ಯೂಟರ್ ಸಾಕ್ಷರತಾ ಪ್ರಮಾಣ ಪತ್ರ ತೊಗೊಂಬರ್ಬೇಕು. ಮೂಲ ದಾಖಲಾತಿಗಳನ್ನು ತೊಗೊಂಬರ್ಬೇಕು. ತರಲಿಲ್ಲ ಅಂದರೆ ರಿಜೆಕ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಹುದ್ದೆ ಏನಿದೆ ನೋಡಿ, Insect Collector ಅಂತಿದೆ. ಒಂದು ಹುದ್ದೆ ಕೊಟ್ಟಿದ್ದಾರೆ. ಸ್ಯಾಲ್ರಿ ಎಷ್ಟಿದೆ? ₹15,114 ಸ್ಯಾಲ್ರಿ ಇದೆ. ಸೊ 40 ವಯಸ್ಸಿಗಿಂತ ಒಳಗಡೆ ಇರಬೇಕು. ಆಮೇಲೆ ಏನಪ್ಪ ಅಂದರೆ ಕ್ವಾಲಿಫಿಕೇಷನ್ ನೋಡಿರಿ, PUC science ಆಗಿರಬೇಕು. Science stream should pass PUC ಅಥವಾ PUC science ಆಗಿರಬೇಕು. ಆಮೇಲೆ ಹುದ್ದೆಯನ್ನು ಮೆರಿಟ್ ಬೇಸಿಸ್ ಮೇಲೆ ನಾವು ತೊಗೊತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಆಮೇಲೆ ಏನಪ್ಪ ಅಂದರೆ NHM ನಿಯಮಾನುಸಾರ ನಾವು ಭರ್ತಿ ಮಾಡ್ಕೊತೀವಿ. ಗುತ್ತಿಗೆ ಆಧಾರದ ಮೇಲೆ ಇರುತ್ತೆ. ಆಮೇಲೆ ಇಲ್ಲಿ ವರ್ಗಾವಣೆ ಆಗಲಿ ಅಥವಾ ನಿಯೋಜನೆ ಆಗಲಿ ಅವಕಾಶ ಇರುವುದಿಲ್ಲ. ಪರಸ್ಪರ ವರ್ಗಾವಣೆ ಅವಕಾಶ ಇರುವುದಿಲ್ಲ. ಆಮೇಲೆ ಸಂಪೂರ್ಣ ವಿವರಗಳು ಬೇಕಂತಂದ್ರೆ ನೀವು ಈ ಒಂದು ವೆಬ್ಸೈಟಲ್ಲಿ, ಓಕೆ, ಚಿಕ್ಕಬಳ್ಳಾಪುರ ವೆಬ್ಸೈಟಲ್ಲಿ ಹೋಗಿ ನೀವು ಏನು ಮಾಡಬೇಕಂದ್ರೆ ನೋಡ್ಕೊಳ್ಬೋದು ಅಂತ ಹೇಳ್ತಾ ಇದ್ದಾರೆ.